ಅನೇಕರ ಜೀವನದಲ್ಲಿ ಪರಿವರ್ತನೆ ತಂದ ಮೇಲೆ ದಾದಾರವರು ಏಕಾಂತಕ್ಕಾಗಿ ಕಾಶ್ಮೀರಕ್ಕೆ ಹೋದರು. ಅವರು ತಮ್ಮ ಲೌಕಿಕ ಪರಿವಾರವನ್ನು ಸಹ ಜೊತೆಗೆ ಕರೆದುಕೊಂಡು ಹೋಗಿದ್ದರು. ಬಾಬಾರವರು ಕಾಶ್ಮೀರದಲ್ಲಿದ್ದಾಗ ಅವರ ಮಿತ್ರ ಸಂಬಂಧಿಗಳು ಹಾಗೂ ಅನ್ಯ ಮಾತೆಯರು, ಕನ್ಯೆಯರು ಯಾರಲ್ಲಿ ಆತ್ಮ ಜಾಗೃತಿಯಾಗಿತ್ತೋ ಅವರು ಬಾಬಾರವರ ಹಳೆಯ ಮನೆಗೆ ಹೋಗಿ ತಮ್ಮ ತಮ್ಮಲ್ಲಿ ಜ್ಞಾನದ ವಾರ್ತಾಲಾಪವನ್ನು ಮಾಡುತ್ತಿದ್ದರು. ಅವರು ಬಾಬಾರವರ ಜೊತೆ ಪತ್ರದ ವ್ಯವಹಾರವನ್ನು ಸಹ ಮಾಡುತ್ತಿದ್ದರು. ಅವರಲ್ಲಿ ಧ್ಯಾನಿ, ಕಿಕನಿ, ರುಕ್ಮಿಣಿ, ಗೋಪಿ ಹಾಗೂ ರಾಧೆಯ ಹೆಸರುಗಳನ್ನು ವಿಶೇಷವಾಗಿ ಉಲ್ಲೇಖನ ಮಾಡಲಾಗುತ್ತಿತ್ತು. ಬಾಬಾರವರು ಕಾಶ್ಮೀರದಿಂದ ಪತ್ರದ ರೂಪದಲ್ಲಿ ಜ್ಞಾನದ ಅಮೂಲ್ಯವಾದ ಖಜಾನೆಯನ್ನು ಕಳುಹಿಸುತ್ತಿದ್ದರು. ಅವರು ಒಂದೊಂದು ದಿನ ಒಬ್ಬೊಬ್ಬ ಮಾತೆಯ ಹೆಸರಿನಲ್ಲಿ ಪತ್ರವನ್ನು ಕಳುಹಿಸುತ್ತಿದ್ದರು. ಯಾರ ಹೆಸರಿನಲ್ಲಿ ಪತ್ರವು ಬರುತ್ತಿತ್ತೋ ಅವರು ಬಹಳ ಹರ್ಷಿತರಾಗಿ ಹಾಗೂ ಬೇರೆಯವರಿಗೆ ಅದನ್ನು ಓದಿ ಹೇಳಿ ಅತೀಂದ್ರಿಯ ಸುಖವನ್ನು ಅನುಭವ ಮಾಡಿಸುತ್ತಿದ್ದರು. ಆ ಪತ್ರವು ವಿಶೇಷವಾಗಿ ಅವರಿಗೆ ಬಂದಿರುವುದೆಂದು ಭಾವಿಸಿ ಇದೊಂದು ಅಮೂಲ್ಯವಾದ ನಿಧಿ ಎಂದು ತಿಳಿದು ಅದರಲ್ಲಿರುವ ಶಿಕ್ಷಣವನ್ನು ತಮ್ಮ ಜೀವನದಲ್ಲಿ ಅಳವಡಿಸುವ ಪ್ರಯತ್ನವನ್ನು ಮಾಡುತ್ತಿದ್ದರು. ಆ ಸಮಯ ಅದನ್ನು ವಾಣಿ ಅಥವಾ ಜ್ಞಾನಪತ್ರವನ್ನು ಸತ್ಸಂಗದಲ್ಲಿರುವ ಪ್ರತಿಯೊಬ್ಬರೂ ತಮ್ಮ ಪುಸ್ತಕದಲ್ಲಿ ನೋಟ್ ಮಾಡಿಕೊಂಡು ಅದನ್ನು ಓದಿ ಆನಂದದ ಅನುಭವ ಮಾಡುತ್ತಿದ್ದರು. ಕಾಶ್ಮೀರದಲ್ಲಿ ದಾದಾರವರು ಏಕಾಂತದಲ್ಲಿ ಈಶ್ವರಿಯ ಚಿಂತನೆಯಲ್ಲಿ ತಲ್ಲೀನರಾಗಿರುತ್ತಿದ್ದರು. ಸ್ವಲ್ಪ ಸಮಯ ಜ್ಞಾನಯುಕ್ತ ಪತ್ರ ಬರೆಯುವುದರಲ್ಲಿ ವ್ಯತೀತರಾಗಿ ಸ್ವಲ್ಪ ಸಮಯ ತಮ್ಮ ಸಂಬಂಧಿಗಳಿಗೆ ಈಶ್ವರಿಯ ಜ್ಞಾನವನ್ನು ಕೊಡುತ್ತಿದ್ದರು. ಕೊನೆಗೆ ಅವರ ಧಾರಣೆ ಉತ್ತುಂಗ ಶ್ರೇಣಿಯಲ್ಲಿ ಏರಿತ್ತು. ಅಲ್ಲಿಯ ಜ್ಞಾನ ಲಾಭದ ಬಗ್ಗೆ ಬ್ರಹ್ಮ ಕುಮಾರಿ ನಿರ್ಮಲಾ ಶಾಂತಾರವರು ಹೀಗೆ ಹೇಳುವರು. ಇವರು ಕಾಶ್ಮೀರಕ್ಕೆ ದಾದಾರವರ ಜೊತೆಗೆ ಹೋಗುತ್ತಾರೆ. ಅಲ್ಲೂ ಸಹ ಬಾಬಾರವರು ಇವರಿಗೆ ಜ್ಞಾನವನ್ನು ತಿಳಿಸುತ್ತಿದ್ದರು. ಅದನ್ನು ಕೇಳಿ ನಿರ್ಣಯ ಮಾಡಿಕೊಂಡು ಇವರು ಪ್ರಭುವಿನ ನಿಜವಾದ ಗೋಪಿಯಾಗಬೇಕೆಂದು ಹಾಗೂ ಜೀವನವನ್ನು ಪವಿತ್ರ ಮಾಡಿಕೊಂಡು ವಿಶ್ವದ ಕಲ್ಯಾಣದ ಕಾರ್ಯವನ್ನು ಮಾಡಬೇಕೆಂದು ದಿನೇ ದಿನೇ ಇವರಲ್ಲಿ ಜ್ಞಾನದ ನಶೆ ಹೆಚ್ಚುತ್ತಾ ಹೋಯಿತು. ಈಗ ಇವರ ಬುದ್ಧಿಯಲ್ಲಿ ಜ್ಞಾನವೇ ಅಡಕವಾಗಿತ್ತು.
ಒಂದು ದಿನ ಇವರು ಮನೆಯಿಂದ ಎಲ್ಲಿಯೋ ಹೊರಗೆ ಹೋಗುತ್ತಿದ್ದರು. ಅಲ್ಲಿ ಕಾಶ್ಮೀರಕ್ಕೆ ಬಂದಂತಹ ಒಬ್ಬ ಪರಿಚಿತ ವ್ಯಕ್ತಿ, ಅವರ ಹೆಸರು ರಿಜುಮಲ್ ಆಗಿತ್ತು. ಅವರು ಇವರಲ್ಲಿ ಬೆಟ್ಟದ ದಾರಿಯನ್ನು ಕೇಳಿದರು. ಇವರು ಜ್ಞಾನದ ನಶೆಯಲ್ಲಿ ಹೇಳಿದರು, ನೀವು ಬೆಟ್ಟದ ದಾರಿಯನ್ನು ಕೇಳುತ್ತಿರುವಿರೋ ಅಥವಾ ಪರಮಧಾಮದ ದಾರಿಯೋ? ಇವರ ಈ ರೀತಿಯ ಮಾತುಗಳನ್ನು ಕೇಳಿ ಅವರಿಗೆ ಬಹಳ ಆಶ್ಚರ್ಯವಾಯಿತು ಹಾಗೂ ಆನಂದದಿಂದ ಜ್ಞಾನವನ್ನು ಕೇಳಲು ಅವರು ಸಹ ಪ್ರಾರಂಭ ಮಾಡಿದರು. ಅದೇ ದಿನಗಳಲ್ಲಿ ಇವರು ಬಾಬಾರವರ ಜೊತೆ ಅಮರನಾಥಕ್ಕೆ ಹೋಗಿರುತ್ತಾರೆ. ಇವರು ಕುದುರೆಯ ಮೇಲೆ ಸವಾರಿ ಮಾಡಿಕೊಂಡು ರಸ್ತೆಯಲ್ಲಿ ಹೋಗುತ್ತಿರುವಾಗ ಒಂದು ದೊಡ್ಡ ಬಿರುಗಾಳಿ ಬರುವುದು. ಬಹಳ ಜನರು ಅಲ್ಲಿಂದಲೇ ಹಿಂತಿರುಗಿದರು. ಆದರೆ ಬಾಬಾರವರು ನಿಲ್ಲದೆ ಮುಂದುವರೆದು ಹೇಳಿದರು, ನಾವು ನಮ್ಮ ಗುರಿಯನ್ನು ತಲುಪಬೇಕು. ಇವರು ನೋಡಿದ ಹಾಗೆ ಬಾಬಾರವರ ಪ್ರತಿಜ್ಞೆ ಯಾವಾಗಲೂ ದೃಢವಾಗಿತ್ತು ಹಾಗೂ ಅವರು ಬಹಳ ಸಾಹಸಿಯಾಗಿದ್ದರು ಮತ್ತು ಮಾರ್ಗದ ಕಠಿಣತೆಗಳಿಗೆಂದು ಹೆದರುತ್ತಿರಲಿಲ್ಲ. ಕೊನೆಗೆ ಇವರು ಅಲ್ಲಿಗೆ ಹೋಗಿ ತಲುಪುವರು. ಆ ದಿನ ಬಾಬಾರವರು ಸಾಧಾರಣ ವೇಷಭೂಷಣದಲ್ಲಿದ್ದರು. ಅವರನ್ನು ನೋಡಿ ಅಲ್ಲಿರುವ ಪೂಜಾರಿಗಳು ಅವರನ್ನು ರಾಜರೆಂದು ತಿಳಿದುಕೊಂಡರು. ಬಾಬಾರವರು ಅವರನ್ನು ಈ ಹಿಮಲಿಂಗ ಹೇಗಾಗುತ್ತದೆ ಎಂದು ಕೇಳಿದರು. ಮೊದಲು ಅವರು ಈ ರಹಸ್ಯವನ್ನು ಹೇಳಲು ಹಿಂಜರಿದರು. ಆದರೆ ಅವರು ದಾದಾರವರನ್ನು ರಾಜರೆಂದು ತಿಳಿದು ಕೊನೆಗೆ ಎಲ್ಲಾ ರಹಸ್ಯದ ಮಾತುಗಳನ್ನು ಹೇಳಿದರು. ದಾದಾರವರ ಅನುಪಸ್ಥಿತಿಯಲ್ಲಿ ಅವರ ಮನೆಯಲ್ಲಿ ತನಗೆ ತಾನೇ ಸತ್ಸಂಗ ಸ್ಥಾಪನೆಯಾಯಿತು. ಅಲ್ಲಿ ಬರುವ ಮಿತ್ರ ಸಂಬಂಧಿಗಳು ಹಾಗೂ ನರನಾರಿಯರು ಈ ಜ್ಞಾನದಿಂದ ಎಷ್ಟು ಪ್ರಭಾವಿತರಾದರೆಂದರೆ ಇವರ ಸತ್ಸಂಗದ ಮಹಿಮೆಯ ಧ್ವನಿ ಮನೆ ಮನೆಯಲ್ಲೂ ತಲುಪಿತ್ತು. ಈ ಸತ್ಸಂಗಕ್ಕೆ ಹೋಗುವ ನಗರದ ಜನರೆಲ್ಲರ ಜೀವನದಲ್ಲಿ ವಿಶೇಷವಾದ ಪರಿವರ್ತನೆ ಕಂಡುಬಂದಿತು. ಅವರು ಅಶುದ್ಧವಾದ ಆಹಾರವನ್ನು ಬಿಡುವುದರ ಜೊತೆಗೆ ಕೆಟ್ಟ ಚಟಗಳು ಸಹ ನಾಶವಾಗುತ್ತಿದ್ದವು. ಯಾವ ಮಾತೆಯರು ಮನೆಯಲ್ಲಿ ಜಗಳ ಮಾಡುತ್ತಿದ್ದರೋ ಅವರೆಲ್ಲರೂ ಶಾಂತಿಪೂರ್ಣ ವ್ಯವಹಾರವನ್ನು ಮಾಡಲು ಪ್ರಾರಂಭಿಸಿದರು. ಜನರಿಗೆ ಈ ಸತ್ಸಂಗದಲ್ಲಿ ಸಾಕ್ಷಾತ್ಕಾರ ಸಹಜವಾಗಿ ಆಗುತ್ತದೆ ಎಂಬುದಾಗಿ ಕೇಳಿದ ಇನ್ನೂ ಅನೇಕ ಜನರು ಇದರ ಕಡೆ ಆಕರ್ಷಿತರಾದರು. ಕೊನೆಗೆ ದಿನೇ ದಿನೇ ಸತ್ಸಂಗಕ್ಕೆ ಬರುವವರ ಸಂಖ್ಯೆ ಹೆಚ್ಚಾಯಿತು. ಸುಮಾರು 300 ಮಾತೆಯರು ಮತ್ತು ಕನ್ಯೆಯರ ಜೊತೆಗೆ ಸಹೋದರರು ಸಹ ಪ್ರತಿದಿನ ಬರಲು ಪ್ರಾರಂಭಿಸಿದರು.
ಅಲ್ಲಿ ಯಾವ ರೀತಿಯ ಕಾರ್ಯಕ್ರಮಗಳು ನಡೆಯುತ್ತಿದ್ದವೆಂದರೆ, ದಾದಾರವರು ಕಾಶ್ಮೀರದಿಂದ ಜ್ಞಾನಯುಕ್ತ ಗೀತೆಯನ್ನು ಮಾಡಿ ಕಳಿಸುತ್ತಿದ್ದರು. ಮೊದಲು ಅವರೆಲ್ಲರೂ ಒಟ್ಟಾಗಿ ಕೂಡಿ ಗೀತೆಯನ್ನು ಹಾಡುತ್ತಾ ನಂತರ ಯಾರ ಹೆಸರಿನಲ್ಲಿ ಜ್ಞಾನ ಪತ್ರವನ್ನು ಕಳುಹಿಸುತ್ತಿದ್ದರೋ ಅವರು ಅದರಲ್ಲಿರುವ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಆತ್ಮಸ್ವರೂಪದಲ್ಲಿ ಸ್ಥಿತರಾಗಿ ಆ ಜ್ಞಾನದ ಆಧಾರದ ಮೇಲೆ ಎಷ್ಟು ಸುಂದರ ಭಾಷಣವನ್ನು ಕೊಡುತ್ತಿದ್ದರೆಂದರೆ ಕೇಳುವವರಿಗೆಲ್ಲರಿಗೂ ಆ ಜ್ಞಾನದ ಶ್ರೇಷ್ಠ ಮಾತುಗಳು ಇವರು ಹೇಗೆ ಹೇಳುತ್ತಿದ್ದಾರೆ, ಇವರಲ್ಲಿ ಇಷ್ಟೊಂದು ಶಕ್ತಿ ಎಲ್ಲಿಂದ ಬರುತ್ತಿದೆ ಎಂದು ಚಕಿತರಾಗುತ್ತಿದ್ದರು. ಅವಶ್ಯವಾಗಿ ಇವರಲ್ಲಿ ಈಶ್ವರಿಯ ಶಕ್ತಿ ಇರುವುದರಿಂದಲೇ ಈ ಅಬಲೆ ನಾರಿಯರಿಗೆ ಜ್ಞಾನ ಬಲವನ್ನು ಕೊಟ್ಟು ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ ಎನ್ನುವ ಅನುಭವ ಮಾಡುತ್ತಿದ್ದರು. ಪ್ರಾರಂಭದಿಂದಲೇ ಜ್ಞಾನದ ಕಳಸವನ್ನು ಕನ್ಯೆಯರ ಹಾಗೂ ಮಾತೆಯರ ತಲೆಯ ಮೇಲೆ ಇಡುವುದರಿಂದ ಅವರಲ್ಲೊಂದು ಅಲೌಕಿಕ ಶಕ್ತಿ ಬರತೊಡಗಿತು. ಯಾರು ನಿನ್ನೆಯವರೆಗೆ ತಮ್ಮ ಜೀವನದಲ್ಲಿ ಅಸಂತುಷ್ಟರಾಗಿದ್ದರು ಹಾಗೂ ಮಾತನಾಡಲು ಹಿಂಜರಿಯುತ್ತಿದ್ದರು, ಇಂದು ಅವರೇ ನಿಸ್ಸಂಕೋಚದಿಂದ ಜ್ಞಾನ ಗರ್ಜನೆ ಮಾಡುತ್ತಿದ್ದಾರೆ. 12 ಮತ್ತು 14 ವಯಸ್ಸಿನ ಸಣ್ಣ ಕುಮಾರಿಯರು ಸಹ ಸುಂದರ ಭಾಷಣವನ್ನು ಮಾಡುತ್ತಿದ್ದರು. ವಿಕಾರಗಳ ಮೇಲೆ ವಿಜಯ ಗಳಿಸುವ ವಿಷಯ, ಮನಸ್ಸು ಹಾಗೂ ಇಂದ್ರಿಯಗಳನ್ನು ವಶಪಡಿಸುವ ವಿಷಯಗಳ ಬಗ್ಗೆ ಹೇಳುತ್ತಿದ್ದರು. ಆ ಸತ್ಸಂಗದ ವಿಶೇಷತೆ ಏನೆಂದರೆ ಅಶರೀರಿ ರೂಪದಲ್ಲಿ ಸ್ಥಿತರಾಗಿ ಜ್ಞಾನವನ್ನು ಕೇಳುತ್ತಾ ಶಾಂತಿಧಾಮದ ಹಾಗೂ ವೈಕುಂಠದ ಅನುಭವವನ್ನು ಮಾಡುತ್ತಿದ್ದರು. ದಾದಾರವರು ಕಾಶ್ಮೀರದಿಂದ ಹಿಂತಿರುಗಿದ ನಂತರ ಸತ್ಸಂಗಕ್ಕೆ ಬರುವವರ ಸಂಖ್ಯೆ ವೃದ್ಧಿಯಾಗಿದ್ದನ್ನು ನೋಡಿದರು. ಕನ್ಯೆಯರು, ಮಾತೆಯರು ಮತ್ತು ಪುರುಷರು ಬಹಳ ಉಮಂಗ ಉತ್ಸಾಹದಿಂದ ಜ್ಞಾನದ ಅಮೃತವನ್ನು ಸೇವನೆ ಮಾಡಿ ತಮ್ಮ ಜೀವನವನ್ನು ಪವಿತ್ರ ಹಾಗೂ ಸುಖ ಶಾಂತಿಮಯವನ್ನಾಗಿ ಮಾಡಿಕೊಳ್ಳುತ್ತಿದ್ದರು. ಬಹಳ ಜನರಿಗೆ ಅವರ ಮನೆಯಲ್ಲೇ ದಾದಾರವರ ಸಾಕ್ಷಾತ್ಕಾರವಾಗುತ್ತಿತ್ತು ಹಾಗೂ ಆ ಸ್ಮೃತಿಯಲ್ಲಿ ಅವ್ಯಕ್ತ ಮೂರ್ತಿ ಪ್ರಭು ಹೀಗೆ ತಿಳಿಸಿದರು, ನಾನು ಸರಿಯಾದ ಸ್ಥಾನದಲ್ಲಿ ಈಶ್ವರಿಯ ಜ್ಞಾನವನ್ನು ಕೊಡುತ್ತಿದ್ದೇನೆ, ತಾವೆಲ್ಲರೂ ನನ್ನ ಹತ್ತಿರ ಬನ್ನಿರಿ ಎಂದು. ಈ ಸಾಕ್ಷಾತ್ಕಾರದ ಮುಂಚೆ ಅವರೆಂದಿಗೂ ದಾದಾರವರ ಅಥವಾ ಓಂ ಮಂಡಲಿಯ ಬಗ್ಗೆ ಯಾವುದೇ ರೀತಿಯ ಪರಿಚಯವೂ ಇರಲಿಲ್ಲ. ಈ ಸಾಕ್ಷಾತ್ಕಾರದ ಆಧಾರದಿಂದ ಓಂ ಮಂಡಲಿಯನ್ನು ಬಂದು ತಲುಪಿದರು.
ಅವರೆಲ್ಲರೂ ಬರುತ್ತಲೇ ದಾದಾರವರಿಗೆ ಕೇಳುತ್ತಿದ್ದರು, ತಾವೇ ಅಲ್ಲವೇ ನಮಗೆ ದಿವ್ಯ ಸಾಕ್ಷಾತ್ಕಾರವನ್ನು ಮಾಡಿಸಿ ನಮ್ಮನ್ನು ಇಲ್ಲಿಗೆ ಕರೆತಂದದ್ದು? ದಾದಾರವರು ಈ ಮಾತುಗಳನ್ನು ಕೇಳಿ ಯೋಚನೆಯಲ್ಲಿ ತೊಡಗಿದರು. ಇವೆಲ್ಲವನ್ನು ಕೇಳಿ ದಾದಾರವರಿಗೆ ಅವ್ಯಕ್ತ ಹಾಗೂ ಗುಪ್ತ ಪರಮಪಿತ ಪರಮಾತ್ಮನ ಕಾರ್ಯವು ನಡೆಯುತ್ತಿದೆ ಎಂದು ಅಂತಃ ಪ್ರೇರಣೆಯಾಯಿತು. ಅವರೇ ತಮ್ಮ ಮೂಲಕ ಅಥವಾ ಮಾತೆಯರ ಮೂಲಕ ಸ್ವಯಂ ತಮ್ಮ ಕಾರ್ಯವನ್ನು ಮಾಡಿಸುತ್ತಿದ್ದಾರೆ ಹಾಗೂ ಮುಂದೆ ನಡೆಯುತ್ತಾ ಮನುಷ್ಯ ಮಾತ್ರರ ಕಲ್ಯಾಣಕ್ಕೆ ಯಾವುದೋ ವಿಶೇಷ ಕಾರ್ಯವನ್ನು ಮಾಡಿಸಲು ಇಚ್ಛಿಸುತ್ತಿದ್ದಾರೆ ಎಂದು ತಿಳಿದರು. ಸತ್ಸಂಗಕ್ಕೆ ಬರುವ ಸಹೋದರ ಸಹೋದರಿಯರು ಯಾರು ದಾದಾರವರ ಅನುಪಸ್ಥಿತಿಯಲ್ಲಿ ಬರಲು ಪ್ರಾರಂಭ ಮಾಡಿದ್ದರೋ ಅವರೆಲ್ಲರೂ ದಾದಾರವರು ಕಾಶ್ಮೀರದಿಂದ ಹಿಂತಿರುಗಿದಾಗ ಪ್ರಥಮ ಭೇಟಿಯಲ್ಲಿಯೇ ದಾದಾರವರಿಗೆ ತಾವು ಅಲೌಕಿಕ ಮಗ ಅಥವಾ ಮಗಳ ಹಾಗೆ ಅನುಭವ ಮಾಡುತ್ತಿದ್ದರು. ದಾದಾರವರ ಶರೀರ ಭಿನ್ನವಾಗಿದ್ದು ಅವರ ವಸ್ತ್ರ ಸಂಪೂರ್ಣ ಬಿಳುಪಾಗಿತ್ತು. ಅವರ ಮಸ್ತಕ ಜ್ಞಾನ ಸೂರ್ಯದ ಪ್ರಕಾಶದಿಂದ ಹೊಳೆಯುತ್ತಿತ್ತು. ಅವರ ನಯನ ತೇಜೋಮಯವಾಗಿ ಜ್ಯೋತಿಯಿಂದ ಕಿರಣ ಬರುವ ಹಾಗೆ ಕಂಡುಬರುತ್ತಿತ್ತು. ಬಾಬಾರವರ ಉಪಸ್ಥಿತಿಯಲ್ಲಿ ಅವರನ್ನು ನೋಡುವವರ ಮನಸ್ಸಿನ ಮೇಲೆ ಶೀತಲತೆಯ ಪ್ರಭಾವ ಅನುಭವವಾಗುತ್ತಿತ್ತು. ದಾದಾರವರ ಮನಸ್ಸಿನಲ್ಲಿ ಹಾಗೂ ಅವರ ಕರ್ಮೇಂದ್ರಿಯಗಳಲ್ಲಿ ಹೇರಳ ಶೀತಲತೆ ಇರುವ ಹಾಗೆ ಅನುಭವವಾಯಿತು. ದಾದಾರವರ ಶರೀರದ ಮಾರ್ಪಾಡು ಶ್ರೀ ನಾರಾಯಣ ಸಾಧಾರಣ ರೂಪದಲ್ಲಿ ನಿಂತಿರುವ ಹಾಗೆ ಅವರು ಅನ್ಯರ ಹೋಲಿಕೆಯಲ್ಲಿ ಅವರ ಕಾಂತಿ ನಕ್ಷತ್ರಗಳ ನಡುವೆ ಚಂದ್ರನ ಹಾಗೆ ಕಂಡುಬರುತ್ತಿತ್ತು. ಬಾಬಾರವರನ್ನು ನೋಡಿ ಅವರ ಅಲೌಕಿಕ ದೃಷ್ಟಿ ಬೀಳುತ್ತಲೇ ಸ್ವಲ್ಪ ಕ್ಷಣದಲ್ಲಿಯೇ ಅನೇಕರು ದಿವ್ಯ ದೃಷ್ಟಿಯನ್ನು ಪಡೆದು ಶ್ರೀಕೃಷ್ಣನ ಜೊತೆಗೆ ವೈಕುಂಠದ ಸಾಕ್ಷಾತ್ಕಾರವನ್ನು ಮಾಡುತ್ತಿದ್ದರು. ಹಾಗೂ ಆ ವೃದ್ಧ ಶರೀರದಲ್ಲಿ ಶ್ರೀಕೃಷ್ಣನನ್ನು ನೋಡಿ ಅವರನ್ನು ಬಾಚಿ ಅಪ್ಪಿಕೊಳ್ಳುತ್ತಿದ್ದರು. ಹಲವು ಬಾರಿ ಅಂತಹ ಮಕ್ಕಳಿಂದ ಬಿಡಿಸಿಕೊಳ್ಳಲು ದಾದಾರವರು ಅಲ್ಲಿಂದ ದೂರ ಹೋಗುತ್ತಿದ್ದರು ಅಥವಾ ಬಚ್ಚಿಟ್ಟುಕೊಳ್ಳುತ್ತಿದ್ದರು. ಆದರೆ ಯಾರು ದಿವ್ಯ ದೃಷ್ಟಿಯಿಂದ ಸಾಕ್ಷಾತ್ಕಾರ ಮಾಡುತ್ತಿದ್ದರೋ ಅವರು ತಮ್ಮ ಚರ್ಮ ಚಕ್ಷು ಮುಚ್ಚಿದ ಮೇಲೆ ಬಾಬಾರವರನ್ನು ದಿವ್ಯ ಚಕ್ಷುವಿನಿಂದ ಕಂಡುಹಿಡಿಯುತ್ತಿದ್ದರು. ಹಾಗೂ ಅತೀಂದ್ರಿಯ ಸುಖದಲ್ಲಿ ಮುಳುಗಿ ಶ್ರೀಕೃಷ್ಣನ ಅವ್ಯಕ್ತ ರೂಪವನ್ನು ನೋಡುತ್ತಾ ನರ್ತನವನ್ನು ರಚನೆ ಮಾಡಿ ಆನಂದಮಯ ಸ್ಥಿತಿಯಲ್ಲಿ ಗೀತೆಯನ್ನು ಹಾಡುತ್ತಿದ್ದರು. ಆ ಸತ್ಸಂಗದಲ್ಲಿ ಸಣ್ಣ ವಯಸ್ಸಿನ ಮಕ್ಕಳಿಗೂ ಸಹ ಸಾಕ್ಷಾತ್ಕಾರವಾಗುತ್ತಿತ್ತು. ಈ ವಿಷಯದಲ್ಲಿ ಬ್ರಹ್ಮಕುಮಾರಿ ಹೃದಯ ಮೋಹಿನಿಜಿಯವರು ಈ ವರ್ತಮಾನ ಸಮಯದಲ್ಲಿ ಈಶ್ವರಿಯ ವಿದ್ಯಾಲಯದ ಆಡಳಿತಾಧಿಕಾರಿಣಿಯಾಗಿದ್ದಾರೆ. ಅವರಿಗೆ ಈಗಲೂ ಸಹ ದಿವ್ಯ ಸಾಕ್ಷಾತ್ಕಾರವಾಗುವುದು. ಅವರು ತಮ್ಮ ಅನುಭವವನ್ನು ಹೀಗೆ ಹೇಳುವರು. ಒಂದು ದಿನದ ಮಾತು, ಓಂ ಬಾಬಾರವರು ಲೌಕಿಕ ಮಿತ್ರ ಸಂಬಂಧಿಗಳನ್ನು ತಮ್ಮ ಮನೆಯ ಸತ್ಸಂಗಕ್ಕೆ ನಿಮಂತ್ರಣ ಕೊಟ್ಟಿದ್ದರು. ದಯಾಹೃದಯಿ ಬಾಬಾ ತಮ್ಮ ಮಕ್ಕಳ ಕರೆಗೆ ಒಪ್ಪಿ ಬಂದು ತಲುಪಿದ್ದರು. ಪ್ರತಿ ಸಂಜೆ ಸತ್ಸಂಗ ನಡೆಯುತ್ತಿತ್ತು. ಅಲ್ಲಿ ಕೆಲವು ಜ್ಞಾನಯುಕ್ತ ಗೀತೆ, ಓಂ ಧ್ವನಿ ಮತ್ತು ವ್ಯಾಖ್ಯಾನಗಳು ನಡೆಯುತ್ತಿದ್ದವು. ದಾದೀಜಿಯವರ ಲೌಕಿಕ ತಾಯಿಗೆ ಈಶ್ವರಿಯ ಪ್ರಾಪ್ತಿಯ ಬಹಳ ತೀವ್ರ ಇಚ್ಛೆ ಇತ್ತು. ಅವರು ಪ್ರತಿದಿನ ಸತ್ಸಂಗಕ್ಕೆ ಹೋಗುತ್ತಿದ್ದರು. ಆಗ ಇವರಿಗೆ 9 ವರ್ಷ. ಇವರು ಆಟ ಆಡುವುದರಲ್ಲಿ, ಓದುವುದರಲ್ಲಿ ಮಗ್ನರಾಗಿರುತ್ತಿದ್ದರು. ಆದ ಕಾರಣ ಧರ್ಮದ ವಿಷಯದಲ್ಲಿ ಇವರಿಗೆ ಗಮನವಿರಲಿಲ್ಲ. ಇವರು ತಾಯಿಯ ಜೊತೆ 2-3 ಬಾರಿ ಸತ್ಸಂಗಕ್ಕೆ ಹೋಗಿದ್ದರು. ಆದರೆ ಅಲ್ಲಿಯೂ ಸಹ ಆಟ ಪಾಠದಲ್ಲಿಯೇ ಸತ್ಸಂಗದ ಸಮಯವನ್ನು ವ್ಯರ್ಥ ಮಾಡುತ್ತಿದ್ದರು. ಒಂದು ದಿನ ಒಂದು ವಿಚಿತ್ರ ಘಟನೆ ನಡೆಯಿತು. ಇವರು ಸತ್ಸಂಗದಲ್ಲಿ ಕುಳಿತಿರುವಾಗ ಅಕಸ್ಮಾತಾಗಿ ಧ್ಯಾನಾವಸ್ಥೆಯಲ್ಲಿ ಹೊರಟು ಹೋದರು. ಇವರ ಅಕ್ಕಪಕ್ಕ ಕುಳಿತಿದ್ದ ಮಾತೆಯರು ಇವರು ಮಲಗಿರುವರೆಂದು ತಿಳಿದುಕೊಂಡರು. ಆದರೆ ಹೆಚ್ಚು ಸಮಯದಿಂದ ಒಂದೇ ಆಸನದಲ್ಲಿ ಸ್ಥಿರವಾಗಿ ಕುಳಿತಿರುವುದನ್ನು ನೋಡಿ ಕೆಲವರ ಗಮನ ಇವರ ಮೇಲೆ ಹೋಯಿತು. ಆದರೆ ಇವರಂತೂ ಸಂಸಾರದಿಂದ ದೂರ ಯಾವುದೋ ಬೇರೆ ಲೋಕದ ಅನುಭವ ಮಾಡುತ್ತಿದ್ದರು. ಇವರೊಂದು ದೊಡ್ಡ ಸಭಾಂಗಣದಲ್ಲಿದ್ದರು. ಈ ರೀತಿ ಅನುಭವ ಮಾಡಿದರು. ಅದರ ಅಲಂಕಾರ ಎಷ್ಟು ಸುಂದರವಾಗಿತ್ತೆಂದರೆ ಕಲಿಯುಗದ ಪ್ರಪಂಚದಲ್ಲಿ ಆ ರೀತಿಯ ಸ್ಥಳ ನೋಡಲು ಅಸಂಭವ. ಆ ಸುಂದರ ಸಭಾಂಗಣದಲ್ಲಿ ಕನಿಷ್ಠ 10 ವರ್ಷ ವಯಸ್ಸಿನ ಬಹಳ ಸುಂದರವಾಗಿ ಅಲಂಕಾರ ಮಾಡಿಕೊಂಡಿರುವ ಮೋಹನ ಮೂರ್ತಿ ಶ್ರೀಕೃಷ್ಣ ತನ್ನ ಬೆರಳಿನಿಂದ ಇವರ ಹತ್ತಿರ ಬಂದು ನರ್ತನ ಮಾಡು ಎಂದು ಸೂಚಿಸುತ್ತಿದ್ದರು. ಧ್ಯಾನಾವಸ್ಥೆಯಿಂದ ಕೆಳಗಿಳಿದು ಇವರು ಶರೀರದ ಅನುಭವ ಮಾಡಿದ ನಂತರ ಇವರ ಅಕ್ಕಪಕ್ಕ ಕುಳಿತಿರುವ ಮಾತೆಯರನ್ನು ನೋಡಿ ಭಯವಾಗಿ ಅಳಲು ಪ್ರಾರಂಭಿಸಿದರು.
ಇವರಿಗೆ ಏನೋ ಆಗಿದೆ ಎಂದು ಅವರೆಲ್ಲರೂ ಇವರನ್ನು ನೋಡುತ್ತಿದ್ದಾರೆಂದು ದಾದಿಯವರು ಯೋಚಿಸಿದರು. ಇವರ ಲೌಕಿಕ ತಾಯಿ ಹಾಗೂ ಅನ್ಯ ಸಂಬಂಧಿಗಳು ಬಹಳ ಪ್ರೀತಿಯಿಂದ ನೀನು ಏನನ್ನು ನೋಡಿದೆ ಎಂದು ಕೇಳಿದರು. ಇವರು ಶ್ರೀಕೃಷ್ಣನ ಮೂರ್ತಿಯ ಮೇಲೆ ವಿಶೇಷವಾಗಿ ಎಂದಿಗೂ ಗಮನವನ್ನು ಕೊಟ್ಟಿರಲಿಲ್ಲ ಅಥವಾ ಅವರ ಬಗ್ಗೆ ಯಾವುದೇ ಜ್ಞಾನವಿಲ್ಲದ ಕಾರಣ ಅವರು ಯಾರೆಂದು ವರ್ಣನೆ ಮಾಡಲು ಸಾಧ್ಯವಾಗಲಿಲ್ಲ. ಆದ ಕಾರಣ ಇಷ್ಟನ್ನು ಮಾತ್ರ ಹೇಳಿದರು, ಯಾರೋ ಸುಂದರವಾಗಿ ಅಲಂಕಾರ ಮಾಡಿಕೊಂಡು ಬಹಳ ಚೆನ್ನಾಗಿದ್ದರು, ಇವರನ್ನು ಸನ್ನೆಯಿಂದ ಕರೆಯುತ್ತಿದ್ದರು ಎಂದು ಅನಿಶ್ಚಿತ ಭಾಷೆಯಲ್ಲಿ ಸರಿಯಾಗಿ ಹೇಳಲು ಬಾರದೆ ಸನ್ನೆಯಿಂದಲೇ ವರ್ಣನೆ ಮಾಡಿದರು. ಆದರೆ ಇವರ ಲೌಕಿಕ ತಾಯಿ ಗೀತೆ ಪಾಠಿಯಾಗಿದ್ದರಿಂದ ಅವರು ಇವರಿಗೆ ಶ್ರೀಕೃಷ್ಣ ಅಥವಾ ದೇವತೆಯ ಸಾಕ್ಷಾತ್ಕಾರವಾಗಿದೆ ಎಂದು ತಿಳಿದು ಇವರ ಮುಂದೆ ಶ್ರೀಕೃಷ್ಣ ಹಾಗೂ ಶ್ರೀರಾಮನ ಚಿತ್ರವನ್ನು ತೋರಿಸಿ ಅವರು ಇವರೇ ಆಗಿದ್ದಾರೆಯೇ ಎಂದು ಕೇಳಿದರು. ಇವರು ಆ ಚಿತ್ರಗಳನ್ನು ನೋಡಿ ಈ ದೇವತೆಗಳನ್ನು ಯಾವ ಚಿತ್ರಕಾರ ಮಾಡಿದ್ದಾರೆ, ಅದು ವಾಸ್ತವಿಕ ಚಿತ್ರವಂತೂ ಇರಲಿಲ್ಲ. ಚಿತ್ರಕಾರನಂತೂ ತನ್ನ ಭಾವನೆಯಿಂದ ಯಾವ ರೀತಿ ಮಾಡಬಹುದೋ ಆ ರೀತಿಯಲ್ಲಿ ಮಾಡಿ ಪ್ರಕಟ ಮಾಡಿದ್ದರು. ಆ ಚಿತ್ರಕಾರರಂತೂ ಸಾಕ್ಷಾತ್ಕಾರ ಮಾಡಿರಲಿಲ್ಲ. ಆದ ಕಾರಣ ಅವರು ಸತ್ಯವಾದ ಚಿತ್ರವನ್ನು ಬಿಡಿಸಲು ಸಾಧ್ಯವಾಗಿರಲಿಲ್ಲ. ಆದರೆ ಇವರಿಗೆ ದಿವ್ಯ ದೃಷ್ಟಿಯ ಮೂಲಕ ವಾಸ್ತವಿಕ ರೂಪ ಸಾಕ್ಷಾತ್ಕಾರವಾಗಿತ್ತು. ಅದರ ಹೋಲಿಕೆಯಲ್ಲಿ ಈ ಚಿತ್ರ ಸಂಪೂರ್ಣವಾಗಿ ನೀರಸವಾಗಿ ಕಂಡುಬಂದಿತು. ಆದ ಕಾರಣ ಇವರಿಗೆ ಆ ದಿನ ಇದು ಶ್ರೀಕೃಷ್ಣನ ಚಿತ್ರವೆಂದು ಹೇಳಲು ಕಠಿಣವಾಗಿತ್ತು. ಆದರೆ ನೋಡಲು ಅವರ ಭಂಗಿ, ಅವರ ಮುರಳಿ ಮತ್ತು ವಸ್ತ್ರಗಳು ಚಿತ್ರದೊಂದಿಗೆ ಸ್ವಲ್ಪ ಹೋಲಿಕೆಯಾಗುತ್ತಿತ್ತು. ಆದ್ದರಿಂದ ಇವರು ಹೇಳಿದರು, ಹೌದು, ನಾನು ಇದೇ ರೀತಿಯ ಚಿತ್ರವನ್ನು ನೋಡಿದೆ ಎಂದು. ಆದರೆ ಅವರು ಇದಕ್ಕಿಂತಲೂ ತುಂಬ ಸುಂದರವಾಗಿದ್ದರು ಹಾಗೂ ಅಲಂಕೃತವಾಗಿ ಆಕರ್ಷಣಾ ಮೂರ್ತಿಯಾಗಿದ್ದರು. ಅವರನ್ನು ಹೋಲಿಸಿದರೆ ಈ ಚಿತ್ರ ಏನೂ ಇಲ್ಲ ಎಂದು ಹೇಳಿದರು. ಈ ಪ್ರಕಾರದ ಸಾಕ್ಷಾತ್ಕಾರ ಹಲವು ಮಕ್ಕಳಿಗೂ ಮತ್ತು ಹಿರಿಯರಿಗೂ ಆಗುತ್ತಿತ್ತು. ಈ ಪ್ರಕಾರ ಗೀತೆಯನ್ನು ಹಾಡುತ್ತಾ ಎಲ್ಲ ಗೋಪ ಗೋಪಿಕೆಯರು ಅಥವಾ ಸತ್ಸಂಗದ ಸಹೋದರ ಸಹೋದರಿಯರು ಖುಷಿಯಿಂದ ತೇಲಾಡುತ್ತಾ ಇರುತ್ತಿದ್ದರು. ಕೆಲವು ಸಮಯ ದಾದಾರವರು ಸತ್ಸಂಗವನ್ನು ಸಂಪೂರ್ಣ ಮಾಡಿ ಏಳುತ್ತಲೇ ಎಲ್ಲ ಸಹೋದರಿ ಮಾತೆಯರು ಹಾಗೂ ಸಹೋದರರು ಎದ್ದು ಅವರ ಮುಂದೆ ನಿಲ್ಲುತ್ತಿದ್ದರು.
ದಾದಾರವರ ಪವಿತ್ರ ಪಿತೃವಾತ್ಸಲ್ಯದ ದೃಷ್ಟಿ ಎಲ್ಲ ಆತ್ಮಗಳ ಮೇಲೆ ಬೀಳುತ್ತಿತ್ತು ಹಾಗೂ ಎಲ್ಲರನ್ನೂ ಕುರಿತು ಅವರು ಮಗಳೇ, ಮಕ್ಕಳೇ ಈ ಮಧುರ ಶಬ್ದ ಅವರಿಂದ ಹೊರಬರುತ್ತಿತ್ತು. ಅಲ್ಲಿ ಉಪಸ್ಥಿತ ಇರುವವರಿಗೆಲ್ಲ ಅವರು ಆತ್ಮನ ರೂಪದಲ್ಲಿ ಆತ್ಮದ ತಂದೆ ಮತ್ತು ಜಗತ್ತಿನ ತಂದೆ ಅಥವಾ ಧರ್ಮದ ತಂದೆಯ ಸಮ್ಮುಖದಲ್ಲಿ ನಿಂತಿರುವ ಹಾಗೆ ಅನುಭವವಾಗುತ್ತಿತ್ತು. ಎಲ್ಲರ ಮನಸ್ಸಿನಲ್ಲಿ ಮಕ್ಕಳ ರೀತಿ ಸ್ನೇಹವು ಒಮ್ಮೆ ಅವರ ಅಂತಶ್ಚೇತನದ ಮಾತು ಮೇಲೇಳುತ್ತಾ ಇವರು ನಮ್ಮ ತಂದೆ ಎಂದು ಹೇಳುತ್ತಿದ್ದರು. ಅವರೆಲ್ಲರೂ ದಾದಾರವರನ್ನು ಓಂ ಬಾಬಾ ಎಂದು ಕರೆಯುತ್ತಿದ್ದರು. ಹಲವು ಹಿರಿಯರು ಹಾಗೂ ಮುಖ್ಯಸ್ಥರು ದಾದಾರವರಿಗೆ ಮೊದಲಿನಿಂದಲೇ ಪರಿಚಯ ಇರುವವರು ಸಹ ಅವರ ಸಮ್ಮುಖದಲ್ಲಿ ಬಂದ ಕೂಡಲೇ ಅವರಿಗೆ ಅಗಲಿದ ಮಗುವು ತನ್ನ ತಂದೆಯನ್ನು ಸೇರಿದ ಹಾಗೆ ಅನುಭವವಾಗುತ್ತಿತ್ತು. ಅನೇಕ ಮಾತೆಯರು, ಅಕ್ಕಂದಿರು ಮತ್ತು ಪುರುಷರು ಮೊದಲನೇ ಬಾರಿ ಬಾಬಾರವರನ್ನು ನೋಡಿದಾಗ ಅವರ ಕಣ್ಣುಗಳಿಂದ ಪ್ರೇಮದ ಕಣ್ಣೀರು ಸುರಿಯುತ್ತಿತ್ತು ಹಾಗೂ ಅವರ ಮುಖದಿಂದ ಬಾಬಾ ಬಾಬಾ ಎಂದು ಪ್ರೇಮದ ಆನಂದ ಬಾಷ್ಪದ ಶಬ್ದಗಳು ಹೊರಬರುತ್ತಿದ್ದವು. ಬಾಬಾರವರು ಹೇಳುತ್ತಿದ್ದರು, ಬನ್ನಿ ಮಕ್ಕಳೇ, ಬನ್ನಿರಿ. ಬಾಬಾ ನಿಮ್ಮ ಮುಂದೆ ನಿಂತು ಹೇಳುತ್ತಿದ್ದಾರೆ, ಮಗು ನೀನೇನು ಹೇಳುವೆ ಎಂದು. ಆಗ ಮಕ್ಕಳು ಹೇಳುತ್ತಿದ್ದರು, ಬಾಬಾ ತಾವೆಲ್ಲಿದ್ದೀರಿ? ನಮ್ಮನ್ನು ನೀವು ಮರೆತು ಬಿಟ್ಟಿರಾ? ತಾವು ಎಷ್ಟು ವರ್ಷಗಳ ನಂತರ ದೊರೆತಿದ್ದೀರಿ? ಬಾಬಾ, ಓ ಬಾಬಾ, ನಾವೆಂದಿಗೂ ನಿಮ್ಮನ್ನು ಮರೆಯುವುದಿಲ್ಲ. ಬಾಬಾ, ತಾವು ನಮ್ಮನ್ನು ತಕ್ಷಣ ಈ ಕೊಳಕಿನ ವಿಕಾರಿ ಪ್ರಪಂಚದಿಂದ ಬಹಳ ದೂರ ಕರೆದುಕೊಂಡು ಹೋಗಿರಿ. ಆ ದಿನಗಳಲ್ಲಿ ಈ ಗೀತೆಯ ಗ್ರಾಮಫೋನ್ ರೆಕಾರ್ಡ್ ಮಾಡಿದ್ದರು. ಈ ಪಾಪದ ಪ್ರಪಂಚದಿಂದ ದೂರ ಕರೆದುಕೊಂಡು ಹೋಗಿ ಎನ್ನುವ ಹಾಡನ್ನು ಸತ್ಸಂಗಕ್ಕೆ ಬರುವ ಮಾತೆಯರು, ಕನ್ಯೆಯರು ಕೇಳಿದಾಗ ಪರಮಪಿತ ಪರಮಾತ್ಮ ಯಾರ ಮೂಲಕವೋ ಈ ಗೀತೆಯನ್ನು ಅವರಿಗೋಸ್ಕರವೇ ಮಾಡಿಸಿರುವ ಹಾಗೆ ಅನುಭವ ಮಾಡುತ್ತಿದ್ದರು. ಈ ಗೀತೆಯನ್ನು ಕೇಳಿ ಅವರು ಬಾಬಾರವರಿಗೆ, ಬಾಬಾ ಸಾಕು, ಇನ್ನು ನಮ್ಮನ್ನು ತಮ್ಮ ಜೊತೆ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗಿರಿ ಎಂದು ಹೇಳುತ್ತಿದ್ದರು. ಬಾಬಾರವರು ಬಹಳ ಪ್ರೀತಿಯಿಂದ, ಮಗು ಬಾ ನನ್ನ ಮಧುರವಾದ ಮಗು, ನೋಡಿ ನಿಮಗಾಗಿ ಬಾಬಾರವರು ಏನೇನು ಏನೇನು ಉಡುಗೊರೆ ತಂದಿದ್ದಾರೆ ಎಂದು ಹೇಳುತ್ತಿದ್ದರು. ಈ ಮಧುರವಾದ ಮಾತನ್ನು ಕೇಳುತ್ತಾ ಗೋಪ ಗೋಪಿಕೆಯರು ಸ್ವಯಂ ಅಂತಃವಾಹಕ ಶರೀರದ ಅನುಭವ ಮಾಡುತ್ತಿದ್ದರು. ಜೊತೆಗೆ ದಿವ್ಯ ಚಕ್ಷುವಿನಿಂದ ವೈಕುಂಠದ ಸಾಕ್ಷಾತ್ಕಾರವನ್ನು ಮಾಡುತ್ತಾ ಅಪೂರ್ವವಾದ ಖುಷಿಯ ಅನುಭವ ಮಾಡುತ್ತಿದ್ದರು. ಅವರು ಗದ್ಗದ ಹೃದಯದಿಂದ, ಓಂ ಬಾಬಾ, ಈಗ ನಾವು ಸುಖಧಾಮದ ದಾರಿಯನ್ನು ನೋಡಿ ಶಾಂತಿಧಾಮವನ್ನು ತಲುಪುವೆವು. ಬಾಬಾ, ನಾವೀಗ ಪತಿತ ಹಾಗೂ ವಿಕಾರಿ ಪ್ರಪಂಚದಲ್ಲಿ ಈ ಮೃತ್ಯು ಲೋಕಕ್ಕೆ ಮತ್ತೆ ಹೋಗುವುದಿಲ್ಲ. ಅದೇ ಸ್ಥಿತಿಯಲ್ಲಿ ಅವರು ಒಂದು ಮಧುರವಾದ ಗೀತೆಯನ್ನು ಮಾಡಿ ಎಲ್ಲರೂ ಸೇರಿ ಸಭೆಯಲ್ಲಿ ಹಾಡುತ್ತಿದ್ದರು. ಹಾಡನ್ನು ಹಾಡುತ್ತಾ ಹಾಗೂ ಕೇಳುತ್ತಾ ಅವರೆಲ್ಲರೂ ಪಕ್ಷಿಗಳ ಹಾಗೆ ಈ ಸ್ಥೂಲ ಪ್ರಪಂಚದಿಂದ ಹಾರಿ ಮೇಲೆ ನಿಜ ಆತ್ಮಗಳ ಧಾಮಕ್ಕೆ ಹೋಗುತ್ತಿರುವ ಹಾಗೆ ಅನುಭವ ಮಾಡುತ್ತಿದ್ದರು. ಈ ರೀತಿ ಸುಖ ಶಾಂತಿಮಯ ಜೀವನದ ಅನುಭವವನ್ನು ಮಾಡುತ್ತಾ ಶರೀರದ ಗಮನವನ್ನು ಮರೆತು ಬಿಡುತ್ತಿದ್ದರು. ಅವರು ಇಡೀ ದಿನ ಒಂದು ಅಲೌಕಿಕ ನಶೆಯಲ್ಲಿರುತ್ತಿದ್ದರು. ಅವರ ಜೀವನದಲ್ಲಿ ಸುಖ ಹಾಗೂ ಪರಿವರ್ತನೆಯನ್ನು ನೋಡಿ ನಗರದ ಅನೇಕ ಹಿರಿಯರು ತಮ್ಮ ಮಕ್ಕಳ ಜೊತೆ ಸಮಸ್ತ ಕುಟುಂಬ ಸಮೇತರಾಗಿ ಸತ್ಸಂಗಕ್ಕೆ ಬರುತ್ತಿದ್ದರು. ಅವರಲ್ಲಿ ರಜೂಮಲ್ ಅಣ್ಣನವರು, ರತನ್ ಚಂದ್ ಅಣ್ಣನವರು, ದಯಾರಾಮಣ್ಣರವರು ಹಾಗೂ ವಿಶ್ವಕಿಶೋರ್ ರವರು ಸಹ ಇದ್ದರು. ಅವರೆಲ್ಲರೂ ಹೈದರಾಬಾದಿನ ಪ್ರಸಿದ್ಧ ವ್ಯಕ್ತಿಗಳು ಹಾಗೂ ಅವರ ಇಡೀ ಪರಿವಾರ ಜ್ಞಾನರತ್ನದ ಖುಷಿಯಿಂದ ಮತ್ತು ಜ್ಞಾನಾಮೃತ ಜೊತೆಗೆ ಪವಿತ್ರತೆಯ ನಶೆಯಲ್ಲಿ ಉತ್ಸಾಹದಿಂದ ನಡೆಯುತ್ತಿತ್ತು. ಈ ಸತ್ಸಂಗದಲ್ಲಿ ಬರುವಂತಹ ಸಹೋದರ ಸಹೋದರಿಯರು ಅನುಭವಯುಕ್ತ ಗೀತೆಯನ್ನು ರಚನೆ ಮಾಡಿ ಎಲ್ಲರೂ ಸೇರಿ ಅದನ್ನು ಹಾಡುತ್ತಿದ್ದರು. ಆ ಸಮಯ ಸಭೆಯ ಶೋಭೆ ಹೇಗಿರುತ್ತಿತ್ತೆಂದರೆ ಇಂದ್ರನ ಸಭೆ ನಡೆಯುತ್ತಿರುವ ಹಾಗೆ ಅಥವಾ ಹಂಸಗಳ ಗುಂಪು ಕುಳಿತಿರುವ ಹಾಗೆ ಕಾಣುತ್ತಿತ್ತು. ಯಾರೆಲ್ಲ ಕನ್ಯೆಯರು ಮಾತೆಯರು ಅಲಂಕಾರ ಮಾಡುತ್ತಿದ್ದು ಶೃಂಗಾರ ಪ್ರಿಯರಾಗಿದ್ದರು, ವಜ್ರ ವೈಡೂರ್ಯದಿಂದ ಅಲಂಕಾರ ಮಾಡಿಕೊಂಡು ಹಾಗೂ ಅಶುದ್ಧ ಭೋಜನವನ್ನು ಸ್ವೀಕರಿಸುತ್ತಿದ್ದರು. ಅವರು ಈ ಪವಿತ್ರ ಗೀತಾ ಜ್ಞಾನವನ್ನು ಕೇಳಿ ತಮಗೆ ತಾವೇ ಪವಿತ್ರತೆಯ ದಾರಿಯಲ್ಲಿ ಬರುತ್ತಿದ್ದರು. ಬಾಬಾರವರ ಅಥವಾ ಪಿತಾಶ್ರೀಯವರ ಜೀವನದ ಪ್ರಭಾವ ಎಲ್ಲರ ಮೇಲೂ ಬಹಳ ಪ್ರಭಾವಶಾಲಿಯಾಗಿತ್ತು. ಬರುವವರು ಸಹ ಪಿತಾಶ್ರೀಯವರ ಪ್ರಾಯೋಗಿಕ ಜೀವನದ ಪ್ರೇರಣೆಯನ್ನು ಪಡೆದು ತಮ್ಮ ಪ್ರಾಯೋಗಿಕ ಜೀವನದಲ್ಲಿಯೂ ತ್ಯಾಗ ಭಾವನೆಯನ್ನು ಬೆಳೆಸಿಕೊಂಡರು.
ಅವರೆಲ್ಲರ ಜೀವನ ಸರಳ, ವಿಚಾರಗಳು ಶ್ರೇಷ್ಠ, ಮಾತು ಮಧುರ, ದೃಷ್ಟಿ ಜ್ಞಾನಯುಕ್ತ ಹಾಗೂ ವೃತ್ತಿ ಸಾತ್ವಿಕವಾಗಲು ಪ್ರಾರಂಭವಾಯಿತು. ಅವರು ಪವಿತ್ರ ಜೀವನದ ಒಳ್ಳೆಯ ರಸವನ್ನು ಪಡೆದರು. ಆದ ಕಾರಣ ಅವರಿಗೆ ಕಾಮವಿಕಾರದ ವಾಸನೆಯ ಜೀವನ ದುರ್ಗಂಧಪೂರ್ಣ ಜೀವನವೆಂದೆನಿಸಿತು. ಜ್ಞಾನಾಮೃತದ ಗುಟುಕನ್ನು ತುಂಬಿ ತುಂಬಿ ಸೇವನೆ ಮಾಡುವುದರಿಂದ ಅವರಿಗೆ ವಿಭಿನ್ನ ಸುಖವುಳ್ಳ ಒಂದು ಹೊಸ ಜೀವನ ಸಿಕ್ಕಿತು. ಕೊನೆಗೆ ತಾವು ಬ್ರಹ್ಮಚರ್ಯ ವ್ರತದಲ್ಲಿದ್ದು ಪ್ರಭುವನ್ನು ಮನಸ್ಸಿನಲ್ಲಿ ಆರಾಧಿಸಿ ಯೋಗಿಗಳ ರೀತಿ ಜೀವನವನ್ನು ವ್ಯಯ ಮಾಡುವೆವು ಎಂಬುದಾಗಿ ಅವರು ಮನಸ್ಸಿನಲ್ಲೇ ನಿಶ್ಚಯ ಮಾಡಿದರು. ಮನೆಯಲ್ಲಿಯೇ ಇದ್ದು ಕಮಲ ಪುಷ್ಪ ಸಮಾನ ಜೀವನ ಮಾಡಿಕೊಂಡು ವಿಕಾರದ ಆಕರ್ಷಣೆಯಿಂದ ಮುಕ್ತರಾಗಿ ಇರುತ್ತೇವೆಂದು ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡಿದರು. ಈಗ ಬಾಬಾರವರು ಸತ್ಸಂಗ ಅಥವಾ ಈಶ್ವರೀಯ ಜ್ಞಾನದ ತರಗತಿಯ ವಿಕಸಿತ ರೂಪ ಮತ್ತು ಪರಮಪಿತನ ಚಮತ್ಕಾರವನ್ನು ನೋಡಿ ಅವರು ಓಂ ರಾಧೆಯನ್ನು ಸತ್ಸಂಗಕ್ಕೆ ಅಥವಾ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಗೌರವ ಪ್ರಭಾರಿಯನ್ನಾಗಿ ನಿಯುಕ್ತ ಮಾಡಿದರು. ಹಾಗೂ ಅವರ ಜೊತೆ 8-10 ಅನ್ಯ ಜ್ಞಾನನಿಷ್ಠ ಕನ್ಯೆಯರು ಮತ್ತು ಮಾತೆಯರ ಒಂದು ಕಾರ್ಯಕಾರಿಣಿ ಸಮಿತಿಯನ್ನು ರಚಿಸಿ ಸಮಸ್ತ ಹಣ ಹಾಗೂ ಸಂಪತ್ತನ್ನು ಮಾತೆಯರ ಮಂಡಳಿಗೆ ಅರ್ಪಣೆ ಮಾಡಿದರು. ಈ ವಿಷಯದಲ್ಲಿ ಪಿತಾಶ್ರೀಯವರು ಹೀಗೆ ತಿಳಿಸಿದ್ದರು: ನಾನು ನನ್ನ ಎಲ್ಲ ಚಿನ್ನ, ಆಭರಣ, ಜಮೀನು ಹಾಗೂ ಅಚಲ ಸಂಪತ್ತನ್ನು ಮಾತೆಯರ ಮಂಡಳಿಗೆ ಈಶ್ವರಿಯ ಸೇವೆಯ ಕಾರ್ಯದಲ್ಲಿ ತೊಡಗಿಸಲು ಸಮರ್ಪಣೆ ಮಾಡುತ್ತಿದ್ದೇನೆ. ಕೊನೆಗೆ ಮಾತೆಯರೇ ಇಡೀ ಕಾರ್ಯವನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದರು. ಈ ಸತ್ಸಂಗವು ಬಹಳ ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳತೊಡಗಿತು. ಜನರಲ್ಲಿ ಇದು ಓಂ ಮಂಡಲಿ ಎಂಬ ಹೆಸರಿನಿಂದ ಪ್ರಖ್ಯಾತವಾಯಿತು. ಏಕೆಂದರೆ ಇಲ್ಲಿ ಓಂನ ಧ್ವನಿ ಮಾಡಲಾಗುತ್ತಿತ್ತು ಹಾಗೂ ಅದರ ಅರ್ಥ ಸ್ವರೂಪದಲ್ಲಿ ಸ್ಥಿತರಾಗಿ ಮಾಡಿಸಲಾಗುತ್ತಿತ್ತು. ಬಾಬಾರವರು ಕಾಶ್ಮೀರದಿಂದ ಹಿಂತಿರುಗಿದ ನಂತರ ಅನೇಕ ಅನೇಕ ಮನುಷ್ಯಾತ್ಮರ ಜೀವನದಲ್ಲಿ ಈಶ್ವರಿಯ ಶಕ್ತಿಯ ಹೊಳಪು ಬರುವುದನ್ನು ನೋಡಿದರು. ಅವರ ಜೀವನದಲ್ಲಿ ಪವಿತ್ರತೆ ಹಾಗೂ ಆನಂದವನ್ನು ನೋಡಿ ದಾದಾರವರಿಗೆ ಬಹಳ ಖುಷಿಯಾಯಿತು.
ದಾದಾರವರಿಗೆ ಪರಮಾತ್ಮ ಯಾವ ರೀತಿ ನಿಮಿತ್ತರಾಗಿ ಗುಪ್ತ ರೂಪದಲ್ಲಿ ಪರಮಪಿತ ಪರಮಾತ್ಮ ನರನಾರಿಯರ ಜೀವನ ಜ್ಞಾನಮಯ ಮಾಡುವ ಕಾರ್ಯ ಮಾಡಿಸುತ್ತಿದ್ದಾರೆಂದು ನೋಡಿ ಆಶ್ಚರ್ಯವಾಯಿತು. ಅವರೇ ಇವರ ಶರೀರದ ಮಾಧ್ಯಮದಿಂದ ಆತ್ಮಗಳ ಜನ್ಮ ಜನ್ಮಾಂತರದ ಜ್ಞಾನದ ಬಾಯಾರಿಕೆಯನ್ನು ತೀರಿಸುತ್ತಿದ್ದಾರೆ ಎಂದು ಮನವರಿಕೆಯಾಯಿತು. ಪರಮಪಿತ ಪರಮಾತ್ಮ ಶಿವ ಅಂದರೆ ಗೀತೆಯ ಪರಮಾತ್ಮನೇ ತಮ್ಮ ಮುಖ ಕಮಲದಿಂದ 5000 ವರ್ಷದ ಹಿಂದಿನ ಹಾಗೆ ಮಹಾವಾಕ್ಯವನ್ನು ಉಚ್ಚಾರಣೆ ಮಾಡಿದ್ದಾರೆ, ಕಾಮವಿಕಾರ ನರಕದ ದ್ವಾರವಾಗಿದೆ ಎಂದು. ಬ್ರಹ್ಮಚರ್ಯದ ಹೊರತು ಜ್ಞಾನಾಮೃತವು ಸಂಪೂರ್ಣ ಧಾರಣೆಯಾಗಲು ಸಾಧ್ಯವಿಲ್ಲವೆಂದು ಅವರು ತಿಳಿಸುತ್ತಾರೆ. ಕಾಮ ವಿಕಾರವನ್ನು ಗ್ರಂಥಗಳಲ್ಲಿ ಕೊಳೆಯ ಬಟ್ಟೆ ಎಂದು ಹೇಳಲಾಗಿದೆ. ಇದೇ ಮಹಾವಿಷವಾಗಿ ಆತ್ಮನನ್ನು ಪತನಕ್ಕೆ ತಳ್ಳುವುದು. ಸತ್ಸಂಗಕ್ಕೆ ಬರುವ ನರನಾರಿಯರು ಜ್ಞಾನಾಮೃತದ ರಸವನ್ನು ಸವಿದಿದ್ದರು. ಅವರಿಗೆ ಪವಿತ್ರತೆಯ ಜೀವನದ ಆನಂದ ಸಿಗುತ್ತಿತ್ತು. ಕೊನೆಗೆ ಅವರು ಸ್ವತಃ ಮನಸ್ಸಿನಲ್ಲಿ ಪವಿತ್ರತಾ ಪೂರ್ವಕ ಜೀವನ ಮಾಡುತ್ತೇವೆಂದು ಯೋಚಿಸಿದರು. ಕಾಮವಿಕಾರದ ಜೀವನ ಅವರಿಗೆ ಕೊಳಕೆನಿಸುತ್ತಿತ್ತು ಹಾಗೂ ವಾಸನಾ ಭೋಗ ಮೃತ್ಯುವಿಗಿಂತ ಅಧಿಕ ದುಃಖದಾಯಕವೆಂದು ಅನುಭವವಾಗುತ್ತಿತ್ತೆಂದು ಯೋಚನೆ ಮಾಡಿದರು.